Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಶನಿವಾರ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ಬಟ್ಟೆಗಳನ್ನೆಲ್ಲ ಮಡಿಸಿ ಎತ್ತಿಡಬೇಕಿತ್ತು. ನಮ್ಮ ಕೆಳಗಡೆ ಮನೆಯವರು ಸ್ವಲ್ಪ ಮನೆ ಖಾಲಿ ಮಾಡೋ ಇದ್ರಿಂದ ಅವರೇ ಎರಡು ದಿನ ಪೂರ್ತಿ ಬಟ್ಟೆಗಳನ್ನ ಒಗ್ದಾಕಿ ನಮಗೆ ಬಟ್ಟೆ ಒಣಗೋಕೆ ಜಾಗ ಇರಲಿಲ್ಲ. ಸೊ ಹಂಗಾಗಿ ನಾನು ಎರಡು ದಿನ ಬಟ್ಟೆ ಒಗ್ದಿರಲಿಲ್ಲ. ಫುಲ್ಲು ಜಾಸ್ತಿನೇ ಆಗಿಬಿಟ್ಟಿದೆ ಬಟ್ಟೆಗಳು. ಮುಂಚೆನೇ ಸ್ವಲ್ಪ ಬಟ್ಟೆಗಳು ಒಗ್ಗೆವಿದ್ದು, ಅದ್ರ ಜೊತೆಗೆ ಇನ್ನೂ ಎರಡು ದಿನದ ಬಟ್ಟೆ ಅಂತಂದರೆ ತುಂಬ ಜಾಸ್ತಿ ಆಗ್ಬಿಡ್ತು. ಯಾಕಂತಂದರೆ ನಮ್ಮ ಪಾಪು ಒಂದು ದಿನಕ್ಕೆ ಏನಿಲ್ಲ ಅಂದರೆ ಎರಡು ಮೂರು ಜೊತೆ ಬಟ್ಟೆ ಚೇಂಜ್ ಮಾಡ್ತಾನೆ. ಸೊ ಹಂಗಾಗಿ ನಮ್ಮ ಮನೇಲಿ ಬಟ್ಟೆಗಳು ಸ್ವಲ್ಪ ಜಾಸ್ತಿ. ಈಗ ಒಂದು ಸಲ ಟವಲ್ ಏನಾದರೂ ಮುಖ ಒರೆಸ್ಕೊಂಡ್ರೆ ಅದನ್ನು ಮತ್ತೆ ನಾವು ಯೂಸೇ ಮಾಡಲ್ಲ ಒಗೆಯೋವರೆಗೂ. ಹಂಗಾಗಿ ನಮ್ಮ ಮನೇಲಿ ಸ್ವಲ್ಪ ಬಟ್ಟೆಗಳು ಮತ್ತು ಪಾತ್ರೆಗಳು ಅಷ್ಟೇ ಜಾಸ್ತಿ ಬೀಳ್ತಾ ಇರ್ತವೆ. ಅವಾಗವಾಗ ಒಗ್ದಾಕೊಂಡು ಪಾತ್ರೆಗಳನ್ನ ತೊಳ್ಕೊಂಡ್ರೆ ಮನೆ ನೀಟಾಗಿರುತ್ತೆ. ಅದೇನೋ ಇರೋರು ಮೂರು ಜನ ಆದ್ರೂ ಸ್ವಲ್ಪ ಪಾತ್ರೆಗಳು ಬಟ್ಟೆಗಳು ಸ್ವಲ್ಪ ಜಾಸ್ತಿನೇ ಬೀಳ್ತಾ ಇರುತ್ತೆ. ಆವಾಗವಾಗ ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇರಬೇಕು. ಇನ್ನು ಎರಡು ದಿನ ಬಿಟ್ಟಿದ್ದಕ್ಕೆ ಸ್ವಲ್ಪ ಜಾಸ್ತಿನೇ ಬಟ್ಟೆ ಆಗಿಬಿಟ್ಟಿದ್ದು. ಹಂಗಾಗಿ ಸ್ವಲ್ಪ ಬಟ್ಟೆಗಳನ್ನ ಶನಿವಾರ ಒಗ್ದಾಕಿ ಇನ್ನು ನೈಟ್ ಸ್ವಲ್ಪ ಒಂದೆರಡು ಟಾಪ್ ಆಗೋವಷ್ಟು ವಾಷಿಂಗ್ ಮಿಷಿನಿಗೆ ಸ್ವಲ್ಪ ಜಾಸ್ತಿನೇ ಕೆಲಸ ಕೊಟ್ಟಿದ್ದೆ. ಇನ್ನು ಒಣಗಿರೋ ಬಟ್ಟೆಗಳನ್ನೆಲ್ಲ ಮಡಿಸಿ ಕಬೋರ್ಡೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ಅದಾದಮೇಲೆ ಇನ್ನು ಮಧ್ಯಾಹ್ನನೇ ಸ್ವಲ್ಪ ಅಡುಗೆ ಕೂಡ ಮಾಡ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ನನಗೆ ನೈಟು ಅಡುಗೆ ಕೆಲಸ ಏನೂ ಇರಲಿಲ್ಲ. ಸ್ವಲ್ಪ ಸಾಂಬಾರು ಇದ್ದಿದ್ದರಿಂದ ಮುದ್ದೆನೂ ಮತ್ತು ರೈಸ್ ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ಮಧ್ಯಾಹ್ನನೇ ಸ್ವಲ್ಪ ಸಾಂಬಾರ್ದೆಲ್ಲ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಅವರೆಕಾಯಿನ ಬಿಡಿಸಿಟ್ಟು ಸ್ವಲ್ಪ ನೆನೆಸಿಟ್ಟಿದ್ವಿ, ಅದನ್ನೇ ಇವಾಗ ಅವರೆಕಾಯಿನ ಸ್ವಲ್ಪ ಚಿಲುಕಿಸಿ ಇನ್ನು ಇಸ್ಕಿದ ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ನಾಲ್ಕು ಇಲ್ಕಾಗೋವಷ್ಟು ಬೆಳ್ಳುಳ್ಳಿನ ಜಜ್ಜಿ, ಇನ್ನು ಅದ್ರ ಜೊತೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಟೊಮೊಟೊನೆಲ್ಲ ಹಾಕ್ಕೊಂಡು ಇನ್ನು ಚಿಲುಕ್ಸಿರೋಂಥ ಅವರೆಕಾಳನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಇನ್ನು ಅದಾದಮೇಲೆ ಇನ್ನು ರುಬ್ಬೋದಕ್ಕೆ ಅಂತ ಹೇಳ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಮತ್ತು ಅದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಎಣ್ಣೆನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇನ್ನು ಅದಾದಮೇಲೆ ಸ್ವಲ್ಪ ಟೊಮೊಟೊ ಕೂಡ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡಿದ್ದೆ. ಇನ್ನು ಅದಕ್ಕೆ ಒಂದು ಎರಡು ಸ್ಪೂನ್ ಆಗೋವಷ್ಟು ಸಾಂಬಾರು ಪುಡಿ ಮತ್ತು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೆ. ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಬೇರೆ ಹಾಕಿದ್ದೆ, ಹಂಗಾಗಿ ಸ್ವಲ್ಪ ಖಾರ ನೋಡಿ ಲಾಸ್ಟಿಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟು ಮಾಡ್ಕೊ ರುಬ್ಕೊಂಡಿದ್ದೆ. ಇನ್ನು ಅದಾದಮೇಲೆ ಕಾಳನ್ನೆಲ್ಲ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡಾದಮೇಲೆ ಮಸಾಲೆ ರುಬ್ಬಿರೋಂಥ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಅದು ಕೂಡ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡೆ. ಇನ್ನು ಅದಾದಮೇಲೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅದನ್ನು ಅಷ್ಟು ಹಾಕ್ಕೊಂಡು ಇನ್ನು ಸ್ವಲ್ಪ ಅದಕ್ಕೆ ಉಪ್ಪು ಮತ್ತು ಅಡುಗೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸ್ವಲ್ಪ ನಮಗೆ ಸಾಂಬಾರು ಎಷ್ಟು ತೆಳು ಬೇಕೋ ಅಷ್ಟು ನಾವು ಮಾಡಿಕೊಂಡ್ರೆ ಚ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ನಾವು ಕುದಿಸಾದ್ಮೇಲೆ ಒಂದು ಹತ್ತು ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಸಾಂಬಾರು. ಸೊ ಹಂಗೆ ಮಾಡ್ಕೊಂಡಿದ್ದೆ, ತುಂಬ ರುಚಿಯಾಗಿ ಬಂದಿತ್ತು. ಮುದ್ದೆಗಂತೂ ಸಖತ್ ಕಾಂಬಿನೇಷನ್ ಸಖತ್ತಾಗಿತ್ತು. ಇನ್ನು ಮಧ್ಯಾಹ್ನ ಊಟ ಮಾಡಿಕೊಂಡು ಆದಮೇಲೆ ನಮ್ಮ ಮನೆಯವರು ಐಸ್ ಕ್ರೀಮ್ ತೊಗೊಂಬಂದಿದ್ರು. ಅವನು ನಾ ನನಗೆ ಅಂತ ತೊಗೊಂಬಂದಿದ್ದು, ಅವನಿಗೆ ಕಪ್ ಐಸ್ ತೊಗೊಂಬಂದಿದ್ರು. ನನಗೆ ಕಪ್ ಐಸ್ ಬೇಡ ಅಮ್ಮ, ನಾನು ವಿಡಿಯೋ ಮಾಡ್ಕೊ, ನಾನು ಇದನ್ನು ಸುಮ್ಮನೆ ತಿಂತಾ ಇರ್ತೀನಿ, ಆಮೇಲೆ ಕೊಡ್ತೀನಿ ಅಂತ ಕಳ್ಳ ಸುಳ್ಳು ಹೇಳ್ಬಿಟ್ಟು ಕೊಡಲೇ ಇಲ್ಲ. ಅವನೇ ಎಲ್ಲ ತಿಂದ್ಕೊಂಡ, ಹೋಗ್ಲಿ ಬಿಡು ಅಂತ ನಾನು ಸುಮ್ಮನಾದೆ. ಕಪ್ ಐಸ್ ಐತಲ್ಲ ಬಿಡು, ಅದನ್ನೇ ತಿನ್ನೋಣ ಅಂತ ಹೇಳ್ಬಿಟ್ಟು ಆಮೇಲೆ ತಿನ್ನೋಣ ಆಮೇಲೆ ತಿನ್ನೋಣ ಅಂತ ಹಂಗೆ ಇಟ್ಟರೆ ಅದೆಲ್ಲ ಫುಲ್ಲು ನೀರಾಗ್ಬಿಟ್ಟಿತ್ತು. ಜನ್ಮದಲ್ಲಿ ಇನ್ನು ಯಾವತ್ತೂ ಕಪ್ ಐಸ್ ತಿನ್ನಬಾರ್ದು ಅನ್ನೋ ಥರ ಆಗ್ಬಿಟ್ಟಿತ್ತು ಅದು. ಅದು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಆ ಥರ ಆದರೆ ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಕೂಡ ಯಾರನ್ನು ಕಪ್ ಐಸ್ ಅಷ್ಟು ತಿನ್ನೋದಕ್ಕೆ ಹೋಗ್ಬಿಡಿ, ನಿಜವಾಗ್ಲೂ ಅದು ನೋಡಿ ನನಗೆ ಒಂಥರ ಅನ್ನಿಸ್ತಿತ್ತು. ಹಾಗಾಗಿ ಐಸು ಸಿಗಲಿಲ್ಲ ನನಗೆ. ಇನ್ನು ಅದಾದಮೇಲೆ ಇನ್ನು ಮುದ್ದೆ ಎಲ್ಲ ಮಾಡ್ಕೊಂಡಿದ್ದೆ. ಮುದ್ದೆ ಮಾಡಿಕೊಂಡು ಅದ್ರ ಜೊತೆಗೆ ಇಸ್ಕಿದ ಬೇಳೆ ಸಾಂಬಾರು ಇನ್ನು ಮಾಡಿಕೊಂಡು ಅದ್ರ ಜೊತೆ ಇನ್ನು ನೋಡೋಣ ಟೇಸ್ಟ್ ಮಾಡೋಣ ಸಾಂಬಾರು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರೇ ಊಟ ಮಾಡಿಕೊಂಡ್ರು. ಅವ್ರು ಫಸ್ಟು ಊಟ ಮಾಡಾದಮೇಲೆ ಇನ್ನು ನಾನು ಸ್ವಲ್ಪ ಲೇಟಾಗೆ ಮಾಡಿದೆ, ಯಾಕಂದರೆ ಸಾಯಂ ಮಧ್ಯಾಹ್ನ ಊಟ ಮಾಡಿದ್ದು ಸ್ವಲ್ಪ ಲೇಟೇ ಆಗಿತ್ತು, ಒಂದು ನಾಲ್ಕು ಗಂಟೆ ಆಗಿತ್ತು. ಹಾಗಾಗಿ ಲೇಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿಧಾನಕ್ಕೆ ಮಾಡಿಕೊಂಡೆ. ಅವರು ಊಟ ಮಾಡಿಕೊಂಡ್ರು ನಮ್ಮ ಮನೆಯವರು. ಸ್ವಲ್ಪ ರೇಗಿಸ್ತಾ ಇದ್ದೆ ನೋಡಿ, ಅದು ಕ್ಲಿಪ್ಪಿಂಗ್ ಹಾಕಿದ್ದೀನಿ.
ಹೇಳು, ಹೇಳ್ತೀರಾ?
ನಾನು ಗುರು
ಬಗ್ಗೆ ಹೇಳ್ತೀನಾ? ಹ್ಞೂ
ವಿಡಿಯೋ ಮಾಡ್ಕೊಂತಿದ್ಯೋ?
ಆಗ್ತೀನಿ ನೋಡು, ಸಾಯಿಸ್ತಿದ್ದೆ ಅಂತ. ಅಡುಗೆ ಮನೇಲೆ ಕುತ್ಕೊಂಡು ತಿಂತಾರೆ ಅಂತ ಹೇಳ್ತೀನಿ. ಹೆಂಗದೆ ಹೆಂಗದೆ
ಹ್ಮ್ not bad.
ನೋಡು.
ಮನೆ ಖಾಲಿ ಮಾಡ್ತಾರೆ ಕೆಳಗಡೆ.
ಹೌದಾ? ಹ್ಞೂ ಏನ ಹಾಂ ಏನು ಮಾಡ್ತಿದ್ಯಾ ನೀನು? ಹಾಂ ಎಲ್ಲ ಮಗ ತೋರ್ಸು ಒಂಚೂರ, ತೋರ್ಸು, ಎಲ್ಲ ಮಗ ತೋರ್ಸು, ತೋರ್ಸು ಮಕನ. ಛೀ,
ನಾನು ರೇಗಿಸ್ತಾ ಇದ್ದಿದ್ದಲ್ಲ, ಅವರು ನನ್ನನ್ನು ರೇಗಿಸ್ತಾಯಿದ್ರು. ಹಾಗಾಗಿ ನಾನು ಹಂಗೆ ಇದು ಮಾಡ್ತಾಯಿದ್ದೆ, ನನ್ನೇ ರೇಗಿಸ್ತಾ ಇದೀಯ, ಸಾಯಿಸ್ತೀನಿ ನೋಡು ಇವಾಗ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ತಮಾಷೆ ಮಾಡ್ತಿದ್ವಿ. ಇನ್ನು ಅದಾದಮೇಲೆ ಇವನಿಗೆ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇವನು ಸ್ವಲ್ಪ ಮುದ್ದೆ ಇವಾಗ ತಿನ್ನೋದು ರೂಢಿ ಆಗಿದ್ದಾನೆ. ಮುಂಚೆ ಎಲ್ಲ ಮುದ್ದೆನೇ ತಿಂತಿರ್ಲಿಲ್ಲ, ಎಲ್ಲರೂ ಬೈಯೋರು ಅವನಿಗೆ ಮುದ್ದೆ ತಿನ್ಸೋದು ರೂಢಿ ಮಾಡು ರೂಢಿ ಮಾಡು ಅಂತ ಹೇಳ್ಬಿಟ್ಟು. ಇವಾಗ ಅವನೇ ಕೇಳ್ತಾನೆ ಮುದ್ದೆ ತಿಂತೀನಿ ಅಂತ ಹೇಳ್ಬಿಟ್ಟು. ವಿಡಿಯೋ ಮಾಡ್ಕೊಳ್ಳಮ್ಮ ನಾನು ತೋರಿಸ್ತೀನಿ ನಾನು ಮುದ್ದೆ ತಿನ್ನೋದೆಲ್ಲನ ಅಂತ ಹೇಳ್ತಿದ್ದ. ವಿಡಿಯೋ ಮಾಡ್ಕೊಳಕ್ಕೆ ಹೋದರೆ ಏನೋ ಒಂದು ಯಾವ ಥರ ಆಡ್ ಆಡೋನು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅವನು ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ನನಗೆ ಸ್ವಲ್ಪ ಮುದ್ದೆ ಇರಲಿಲ್ಲ, ಸ್ವಲ್ಪ ರೈಸ್ ಅಷ್ಟೇ ಇತ್ತು. ಮುದ್ದೆ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಅವನು ಯಾವತ್ತೂ ಜಾಸ್ತಿ ಅಷ್ಟು ಮುದ್ದೆ ತಿಂತಿರಲಿಲ್ಲ, ಒಂದು ಅರ್ಧ ತಿಂದು ಒಂದು ಅರ್ಧ ಬಿಟ್ಬಿಡೋನು. ಏನೋ ಅವತ್ತು ಸಾಂಬಾರು ಚೆನ್ನಾಗಿತ್ತು ಅಂತಲೇ ಏನೋ ಗೊತ್ತಿಲ್ಲ, ಪೂರ್ತಿ ಅವನೇ ಮುದ್ದೆ ಊಟ ಮಾಡ್ಕೊಂಡ. ಇನ್ನು ನಾನು ಸ್ವಲ್ಪ ರೈಸ್ ಇತ್ತು, ಸ್ವಲ್ಪ ಕಾಳೆಲ್ಲ ಖಾಲಿ ಮಾಡಿಬಿಟ್ಟಿದ್ರು. ಹಾಗಾಗಿ ನಾನು ಸ್ವಲ್ಪ ಆಮ್ಲೆಟ್ ಹಾಕ್ಕೊಂಡೆ. ಇನ್ನು ಆಮ್ಲೆಟ್ ಹಾಕ್ಕೊಂಡು ಊಟ ಮಾಡಿ ಅದಾದಮೇಲೆ ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಹೋಗಿ ಮಲ್ಕೊಂಡೆ. ಅಂದರೆ ಏನು ಡೀಪ್ ಕ್ಲೀನ್ ಮಾಡಲಿಲ್ಲ, ಸ್ವಲ್ಪ ಪಾತ್ರೆಗಳಷ್ಟೇ ತೊಳ್ಕೊಂಡೆ. ಪಾತ್ರೆ ತೊಳ್ಕೊಂಡು ಅದಾದಮೇಲೆ ಸ್ವಲ್ಪ ಸ್ಟವ್ ಏನು ಕ್ಲೀನ್ ಮಾಡಲಿಲ್ಲ, ಸ್ವಲ್ಪ ಕ್ಲೀನಾಗೇ ಇತ್ತು. ಹಂಗಾಗಿ ಬೆಳಗ್ಗೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊಂಡೆ. ನೋಡಿ, ನಾನು ಇಲ್ಲಿ ಕೆಳಗಡೆ ಮಲ್ಗೋದು, ಜಾಗ ಸಾಕಾಗೋದಿಲ್ಲ ಇದ್ರ ಮೇಲೆ, ಹಾಗಾಗಿ ಮಂಚದ ಮೇಲೆ ಜಾಗ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮಲ್ಕೋತೀನಿ. ನಮ್ಮ ಮನೆಯವರು ಮತ್ತು ನಮ್ಮ ಪಾಪು ಮಂಚದ ಮೇಲೆ ಮಲಗ್ತಾರೆ. ನಾನು ಯಾವಾಗಲೂ ಅಷ್ಟೇ ರೆಗ್ಯುಲರಾಗಿ ಕೆಳಗಡೆ ಮಲಗ್ತೀನಿ, ಇಲ್ಲಾಂದರೆ ನಮ್ಮ ಮನೆಯವ್ರು ಕೆಳಗಡೆ ಮಲಗ್ತಾರೆ, ನಾನು ಮಂಚದ ಮೇಲೆ ಮಲಗ್ತೀನಿ. ಮೂರು ಜನ ಮಲ್ಕೊಳ್ಳೋದಕ್ಕೆ ಜಾಗ ಸಾಕಾಗೋದಿಲ್ಲ, ಪಾಪು ತುಂಬ ಒದ್ದಾಡ್ತಾನೆ, ಹಂಗಾಗಿ ಅವನಿಗೆ ತುಂಬ ಜಾಗ ಬೇಕು. ಹಾಗಾಗಿ ನಾನು ಇಲ್ಲಿ ಕೆಳಗಡೆ ಮಲಗ್ತೀನಿ, ಅವರು ಮಂಚದ ಮೇಲೆ ಮಲ್ಕೋತಾರೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. Thank you.